ಕಷ್ಟ ಸುಖಕ್ಕೆ ಅಂಜದೆ ತನ್ನ ಸಾಮರ್ಥ್ಯದಿಂದ ಛಲವನ್ನೇ ಬಲವಾಗಿ ಮುನ್ನಡೆಯುವವನ ಬದುಕು ಸಾರ್ಥಕವಾಗುತ್ತದೆ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಕಾರ್ಯಕ್ರಮದಲ್ಲಿ ಧರ್ಮಸ್ಥಳದ ಮುಂಡ್ರುಪಾಡಿಯಲ್ಲಿ ವಾತ್ಸಲ್ಯ ಮನೆ ಹಸ್ತಾಂತರದಲ್ಲಿ ನಾವಿದ್ದೇವೆ. ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರು ಈ ವಾತ್ಸಲ್ಯ ಮನೆಯನ್ನ ಫಲಾನುಭವಿಗೆ ಹಸ್ತಾಂತರಿಸುವವರಿದ್ದಾರೆ. ಬನ್ನಿ, ಈ ಕಾರ್ಯಕ್ರಮದ ಆಗು ಹೋಗುಗಳಿಗೆ ನಾವು ಕೂಡ ಸಾಕ್ಷಿಯಾಗೋಣ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ವಕ್ರತುಂಡ ಮಹಾಕಾಯ.
ಶ್ರೀಮನ್ ಮಹಾದೇವಾಯ ನಮಃ.
ಇವತ್ತೊಂದು ಧರ್ಮಸ್ಥಳದ ಭಾಳ ಹತ್ತಿರದಲ್ಲಿರುವ ವಾತ್ಸಲ್ಯ ಮನೆಗೆ ಭೇಟಿ ಕೊಡುವ ಅವಕಾಶ ನನಗೆ ಸಿಕ್ಕಿತ್ತು. ನಿಜವಾಗಿ ಮನೆ ಬಹಳ ಸಣ್ಣದು, ಆದರೆ ವಾತ್ಸಲ್ಯ ಅದಕ್ಕಿಂತ ದೊಡ್ಡದು. ಯಾಕೆಂದರೆ ಒಂದು ದಿವಸಕ್ಕೆ ಮನೆ ಮಾಡಿಕೊಟ್ಟು ಅವರನ್ನು ಅವರಷ್ಟಕ್ಕೆ ಬಿಡೋದಿಲ್ಲ. ನಮ್ಮ ಕಾರ್ಯಕರ್ತರು ಇಂಥ ಕಷ್ಟದ ದಾರಿಯಲ್ಲೂ ಬಂದು ಆಗಾಗ ಬಂದು ವಿಚಾರಿಸಿ ಅವರ ಯೋಗಕ್ಷೇಮವನ್ನು ವಿಚಾರಿಸ್ತಾ ಇರ್ತಾರೆ. ಮತ್ತು ಅವರಿಗೆ ಏನೆಲ್ಲ ಕಷ್ಟಗಳಿದೆ ಅದರ ಬಗ್ಗೆ ಸಹ ಅವರು ಮಾಹಿತಿ ತಗೊಂಡು ಅದಕ್ಕೆ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮುಖ್ಯವಾಗಿ ಯಾರೋ ಒಬ್ಬರಿಗೆ ತಾನು ಯಾರಿಗಾದರೂ ಬೇಕಾದವಳು ಅಂತ ಆದಾಗ ಮಾತ್ರ ಆ ಬದುಕಿಗೊಂದು ಉದ್ದೇಶ ಬರ್ತದೆ. ಈ ವಾತ್ಸಲ್ಯದ ಮನೆಯಲ್ಲಿ ಇರುವವರ ಹಿಂದಿನ ಮನೆಯ ಫೋಟೋ ಸಹ ಅಲ್ಲಿ ಹಾಕಿದ್ದಾರೆ. ಅಲ್ಲಿ ಯಾರೂ ಬರ್ತಾ ಇರಲಿಲ್ಲ, ಅವರಿಗೆ ಯಾರೂ ಇರಲಿಲ್ಲ. ಈಗ ಅವರಿಗೆ ಎಲ್ಲರೂ ಇದ್ದಾರೆ, ಎಲ್ಲರೂ ಬರ್ತಾರೆ, ನಮ್ಮ ಕಾರ್ಯಕರ್ತರು ಬರ್ತಾರೆ. ನಾನು ಇನ್ನೊಬ್ಬರಿಗೆ ಬೇಕು, ನನಗಾಗಿ ಮಿಡಿಯುವ ಮನಸ್ಸುಗಳು ಉಂಟು ಅಂತ ಹೇಳುವಾಗ ಮಾತ್ರ ಅವರಿಗೆ ಒಂದು ಬದುಕಲಿಕ್ಕೆ ಆಸರೆ ಆಗ್ತದೆ. ಆದ್ದರಿಂದ ಇಂಥ ಒಂದು ಮನೆ ಅದನ್ನು ನಿರ್ಮಿಸಿ ಮತ್ತು ಅವರ ಯೋಗಕ್ಷೇಮವನ್ನು ವಿಚಾರಿಸ್ತಾ ಇರುವ ನಮ್ಮೆಲ್ಲ ಕಾರ್ಯಕರ್ತರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಹೇಳ್ತಾ, ಇನ್ನಷ್ಟು ಕಾಲ ಈ ಮನೆಯಲ್ಲಿ ವಸಂತಿ ಅವರು ಆಯುರಾರೋಗ್ಯದಿಂದ ಇರಲಿ, ನೆಮ್ಮದಿಯಿಂದ ಇರಲಿ ಅಂತ ಹೇಳ್ತೇನೆ, ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಅಮ್ಮ, ಈಗ ವಾತ್ಸಲ್ಯ ಮನೆ ಅನ್ನುವಂಥದ್ದು ನಿಮಗೆ ಹಸ್ತಾಂತರ ಆಗಿದೆ. ವಾತ್ಸಲ್ಯ ಮನೆ ಅಧಿಕೃತವಾಗಿ ನಿಮ್ಮದಾಗಿದೆ.
ಹೌದು.
ಈ ವಾತ್ಸಲ್ಯ ಮನೆ ಪಡೆಯುವ ಮೊದಲು ನೀವೇನ್ ಕೆಲಸ ಮಾಡ್ತಾ ಇದ್ರಿ, ಎಲ್ಲಿದ್ರಿ ನೀವು?
ದೇವಸ್ಥಾನದಲ್ಲಿ ಕೆಲಸ ಮಾಡ್ತಿದ್ದೆ. ಆಗ ಏನಿಲ್ಲ ಇಲ್ಲಿ, ಭಾರಿ ಕಷ್ಟದಲ್ಲಿದ್ದದ್ದು, ಭಾರಿ ಕಷ್ಟ ಆಗ್ತಿತ್ತು.
ಕೆಲಸ ಯಾವ ಕಾರಣಕ್ಕೆ ಬಿಟ್ಟದ್ದು ನೀವು?
ನಾವು ಬಿದ್ದದ್ದು ಇದು ಇದು ಕಾಲೆಲ್ಲ ನೋವಾಗಿದೆ.
ಕಾಲು
ಅದಕ್ಕೆ ಆಸ್ಪತ್ರೆಗೆ ಅಲ್ಲಿ ಹೀಗೆ ಒಂದು ತಿಂಗಳು ದನಿಗಳೆಲ್ಲ ದುಡ್ಡು ಕೊಟ್ಟಿದ್ದು, ಅದಕ್ಕೆಲ್ಲ ಸೇರಿಸಿದ್ರೆ ಅವರೇ.
ಆಸ್ಪತ್ರೆಗೆ ನಿಮ್ಮನ್ನ ದಣಿಗಳೇ ಸೇರಿಸಿ ನೋಡ್ಕೊಂಡಂತದ್ದು.
ಹಾಂ, ಹೌದು. ದುಡ್ಡು ಆಗಾಗ ತಿಂಗಳು ತಿಂಗಳು ಕಳಿಸುತ್ತಾರೆ ಆಸ್ಪತ್ರೆಗೆ. ಒಂದು ತಿಂಗಳಲ್ಲಿದ್ದೆ.
ಓ, ಒಂದು ತಿಂಗಳಿದ್ರಿ.
ಹಾಂ.
ನಂತರದ ಜೀವನ ಹೇಗೆ? ನಂತರ ನಿಮಗೆ ಕೆಲಸಕ್ಕೆ ಹೋಗ್ಲಿಕ್ಕೆ ಆಯ್ತಾ?
ಆತ ಮತ್ತೆ ಎಂತ ಮಾಡುದು?
ಕಾಲು ನೋವಿದ್ದ ಕಾರಣ ನೀವು ಕೆಲಸ ಬಿಟ್ಟದ್ದು ಯಾವಾಗಿಂದ?
ಕೆಲಸ ಬಿಟ್ಟು ಸುಮಾರು 10-11 ವರ್ಷ ಆಯಿತು ಕೆಲಸ ಬಿಟ್ಟು ನಾನು.
ನಂತರ ಜೀವನ ಹೇಗೆ ಸಾಗ್ತಾ ಇತ್ತು? ಹೇಗೆ ಈಗ ಊಟಕ್ಕೆಲ್ಲ ಏನ್ ಮಾಡ್ತಿದ್ರಿ?
ಹೀಗೇನೆ ದುಡ್ಡು ಊಟಕ್ಕೆ ಭಟ್ನ ಮನೆಗೆ ಕೆಲಸಕ್ಕೆ ಅಲ್ಲಿಗೆ ಇಲ್ಲಿ ಹೋಗುತ್ತೇವೆ.
ಧರ್ಮಸ್ಥಳದಿಂದ ಮಾಸಾಶನ ಏನಾದ್ರು ಬರ್ತಾ ಇದೆಯಾ ನಿಮಗೆ? ಮಾಸಾಶನ ಬರ್ತಾ ಇದೆಯಾ ಧರ್ಮಸ್ಥಳದಿಂದ?
ಬರ್ತದೆ, ಹ್ಞೂ ಬರ್ತದೆ.
ಬರ್ತದೆ, ಧರ್ಮಸ್ಥಳದಿಂದ ಮಾಸಾಶನ ಬರ್ತದೆ.
ನಿನ್ನೆ ತಗೊಂಡು ಬಂದಿದ್ದು ನಾನು ಹೋಗಿ 1,000 ಬರ್ತದೆ. ಅದರಲ್ಲಿ ಈಗ ಇದು ಜೀವನ ಮಾಡೋದು.
ಜೀವನ ಅದರಲ್ಲಿ ಮಾಡ್ತಾ ಇದ್ದೀರಿ.
ಹಾಂ ಹಾಂ.
ವಾತ್ಸಲ್ಯ ಮನೆಗೆ ಮೊದಲು ಮನೆ ಹೇಗಿತ್ತು ನಿಮ್ದು ಇಲ್ಲಿ? ಅದು
ಮನೆ ಅದು ಎಲ್ಲಿಗೆ ಸಾಧ್ಯ ಇಲ್ಲ, ಎಂಥದ್ದು ಇಲ್ಲ. ಈಗ ನನ್ನ ಮಣ್ಣಿನೆಲ ಹಾಗೆ ಇತ್ತು, ಕಸ ಗುಡಿಸಿ ಅದರಲ್ಲೇ ಮಲಗುದು, ಅದರಲ್ಲೇ ಅಡುಗೆ ಮಾಡೋದು, ಅದೇ.
ಈಗ ಒಂದು ನಿಮ್ಮದು ಅಂತ ಹೇಳ್ಕೊಳ್ಳಿಕ್ಕೆ ಒಂದು ಮನೆ ಆಗಿದೆ, ಒಂದು ಬೆಚ್ಚನೆ ಸೂರಾಗಿದೆ.
ಹಾಂ, ಅದಕ್ಕೆ ನನಗೆ ಖುಷಿ ಆಯಿತು.
ಏನ್ ಹೇಳ್ತೀರಿ, ಖುಷಿ ಇದೆಯಾ?
ಈಗ ಎಂತಾದರೂ ಅದು ಇಡ್ಬೋದು ಇಲ್ಲಿ, ಇಲ್ಲಾಂದರೆ ಉಳಿಯುವುದಿಲ್ಲ. ನಾಯ ಇದು ಅನ್ನ ಎಲ್ಲ ಇದಾಕಿ ನಾಯಿಗಳು ತಿಂತ ಅಷ್ಟು ಕಷ್ಟ ಇತ್ತು.
ನಿಮ್ಮ ಮನೆ ಒಕ್ಲಿಗೆ ಅಮ್ಮ ಕೂಡ ಬಂದಿದ್ರು, ಅದರ ಬಗ್ಗೆ?
ಹೌದು, ಅದ್ರ ಬಗ್ಗೆ ನನಗೆ ಖುಷಿ ಆಯಿತು, ಅಮ್ಮರು ಬಂದಿದ್ದರು.
ವೀಕ್ಷಕರೇ, ಈ ದಿನದ ಧರ್ಮಸ್ಥಳದಲ್ಲಿನ ವಾತ್ಸಲ್ಯ ಮನೆ ಹಸ್ತಾಂತರ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿರುವಂತಹ ಶ್ರೀಯುತ ಅನಿಲ್ ಕುಮಾರ್ ಸರ್ ಇದ್ದಾರೆ. ಅವರಲ್ಲಿ ಈ ವಾತ್ಸಲ್ಯ ಮನೆ ಅನ್ನುವಂತಹ ಪರಿಕಲ್ಪನೆಯ ಅರ್ಥ ಏನು ಮತ್ತು ಅದು ಯಾಕಾಗಿ ಬಂತು ಸಂಸ್ಥೆಯ ಮೂಲಕ ಅನ್ನೋದನ್ನ ನಾವು ಕೇಳಿ ತಿಳಿದುಕೊಳ್ಳೋಣ. ಸರ್ ಹೇಳಿ, ವಾತ್ಸಲ್ಯ ಮನೆ ಅನ್ನುವಂತಹ ಪರಿಕಲ್ಪನೆ ಹೇಗೆ ಬಂತು ಸರ್?
ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯ ಕಾವಂದರು ನಮ್ಮ ರಾಜ್ಯಾದ್ಯಂತ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಅಸಹಾಯಕ ವ್ಯಕ್ತಿಗಳು ಜೀವನ ನಡೆಸ್ತಾ ಇರ್ತಕ್ಕಂಥದ್ದನ್ನು ಗಮನ ಹರಿಸಿ ನಮ್ಮ ಕಾರ್ಯಕರ್ತರ ಮೂಲಕ ಅವರನ್ನು ಗುರುತಿಸಿ ಅವರಿಗೊಂದು ಮಾಸಾಶನ ಕೊಡಬೇಕನ್ನುವ ಆಶಯವನ್ನು ಇಟ್ಕೊಂಡು ಕಳೆದ ಅನೇಕ ವರ್ಷಗಳಿಂದ ಯೋಜನೆಯ ಮೂಲಕ ಅಂತಹ ಅಸಹಾಯಕ ವ್ಯಕ್ತಿಗಳಿಗೆ ಮಾಸಾಶನ ನೀಡಲಾಗ್ತಿದೆ. ಈ ವರ್ಷನೇ ಸುಮಾರು 17,000 ಅಸಹಾಯಕ ವ್ಯಕ್ತಿಗಳು ಯೋಜನೆಯಿಂದ ಪೂಜ್ಯರ ಆಶೀರ್ವಾದದಿಂದ ಮಾಸಾಶನ ಪಡಿತಾ ಇದ್ದಾರೆ. ಮಾತೃಶ್ರೀ ಅಮ್ಮನವರು ಕೋವಿಡ್ನ ಸಂದರ್ಭದಲ್ಲಿ ಈ ಮಾಸಾಶನವನ್ನ ನಮ್ಮ ಕಾರ್ಯಕರ್ತರು ನೀಡ್ತಿರುವಂಥ ಫೋಟೋವನ್ನು ಗಮನಿಸಿ ಈ ಅಸಹಾಯಕ ವ್ಯಕ್ತಿಗಳ ಒಂದು ಜೀವನದಲ್ಲಿ ಮೂಲಭೂತ ಅವಶ್ಯಕತೆಗಳೇ ಇಲ್ಲದಿರುವನ್ನ ಗಮನಿಸಿದರು. ಬಹುಶಃ ನಾವು ಕಾರ್ಯಕರ್ತರು ಆ ಫೋಟೋವನ್ನು ತೆಗೆಯುವಾಗ ಕೋವಿಡ್ ಸಂದರ್ಭದಲ್ಲಿ ಮನೆ ಮನೆಗೆ ಹೋಗಿ ನಮ್ಮ ಕಾರ್ಯಕರ್ತರು ಮಾಸಾಶನ ನೀಡ್ತಾ ಇದ್ದಾರೆ ಅನ್ನೋ ಒಂದು ಭಾವನೆ ನಮಗಿತ್ತು. ಆದರೆ ವಾತ್ಸಲ್ಯಮಯಿಯಾದ ಮಾತೃಶ್ರೀ ಅಮ್ಮನವರು ಅದರಿಂದ ಆಚೆ ಅವರ ದೃಷ್ಟಿ ಹೋಯಿತು. ಅಂದರೆ ಆ ಒಂದು ಅಸಹಾಯಕ ವ್ಯಕ್ತಿಗಳು ವಾಸಿಸ್ತಿರ್ತಕ್ಕಂಥ ಪರಿಸ್ಥಿತಿ ಹೇಗಿದೆ, ಒಂದು ಗೋಡೆ ಇಲ್ಲ, ಒಂದು ಯಾವುದೇ ರಕ್ಷಣೆ ಇಲ್ಲ, ಅವರಿಗೆ ಮಲಗಲಿಕ್ಕೆ ಯಾವುದೇ ಒಂದು ಹಾಸಿಗೆ ಹೊದಿಕೆ ಇಲ್ಲ, ಅವರ ಬಟ್ಟೆ ಬರಿಗಳು ನೋಡಿದ್ರು, ಪಾತ್ರೆಗಳು ಇಲ್ಲದೆ ಇರುವಂಥದ್ದನ್ನು ಗಮನಿಸಿದ್ರು. ಅಂತಹ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರನ್ನ ಮಾತೃಶ್ರೀ ಅಮ್ಮನವರು ಕರೆದು, ಇಂತಹ ಅಸಹಾಯಕ ವ್ಯಕ್ತಿಗಳು ನಮ್ಮ ರಾಜ್ಯಾದ್ಯಂತ ಎಷ್ಟಿದ್ದಾರೆ, ಅವರ ಜೀವನ ಕ್ರಮ ಹೇಗಿದೆ, ಅವರಿಗೆ ಕನಿಷ್ಠ ಅಗತ್ಯ ಅಥವಾ ಮೂಲಭೂತ ಅಗತ್ಯಗಳು ಇದೆಯೇ? ಬಹುಶಃ ನಾನು ಗಮನಿಸಿದ ಹಾಗೆ ಬಹುಶಃ ಒಂದು ಪ್ರಾಣಿಗಳಿಗೂ ಅಂತಹ ಒಂದು ದುಸ್ಥಿತಿ ಇಲ್ಲ, ಅಂಥ ಪರಿಸ್ಥಿತಿಯಲ್ಲಿ ಅವರು ಬದುಕ್ತಾ ಇದ್ದಾರೆ. ಬಹುಶಃ ನೀವು ಮಾಸಾಶನವನ್ನು ಕೊಟ್ಟರೆ ಅವರ ಜೀವನಕ್ಕೇನೋ ಅದು ಸಾಕಾಗ್ಬೋದು, ಆದರೆ ಇತರೆ ಅವಶ್ಯಕತೆಗಳನ್ನ ಯಾರು ಪೂರೈಸುದು, ಇದ್ರ ಬಗ್ಗೆ ಒಂದು ಸಮಗ್ರ ಒಂದು ಸರ್ವೆ ಮಾಡಿ ಅಂತ ಮಾತೃಶ್ರೀ ಅಮ್ಮನವರು ಸರ್ವೆಯ ನಮೂನೆಯನ್ನು ಅವರೇ ಮಾಡಿಕೊಟ್ಟು ನಮ್ಮ Jnanavikasa ಕಾರ್ಯಕರ್ತರ ಮೂಲಕ ರಾಜ್ಯಾದ್ಯಂತ ಸರ್ವೆ ಮಾಡಿಸಿದ್ರು. ಸುಮಾರು 50,000 ಕುಟುಂಬಗಳನ್ನ ನಮ್ಮ Jnanavikasa ದ ಕಾರ್ಯಕರ್ತರು ಅವರು ಮನೆ ಭೇಟಿ ನೀಡಿ ಸರ್ವೆ ಮಾಡಿದರು. ಅದರಲ್ಲಿ ಇಂಥ ಅಗತ್ಯಗಳ ಕೊರತೆ ಇರತಕ್ಕಂತಹ ಸುಮಾರು 16,000 ಅಸಹಾಯಕ ವ್ಯಕ್ತಿಗಳನ್ನ ಗುರುತಿಸಿ ವಾತ್ಸಲ್ಯ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ಪಾಲುದಾರ ಒಂದು ಫಲಾನುಭವಿಗಳು ಅಂತ ನಾವು ಅವರನ್ನ ಗುರುತಿಸಲಾಯಿತು. ಪ್ರಾರಂಭದಲ್ಲಿ ಮಾತೃಶ್ರೀ ಅಮ್ಮನವರು ಅವರಿಗೆ ಒಂದು ವಾತ್ಸಲ್ಯ ಕಿಟ್ ಅಂತ ಕೊಟ್ಟರು. ಅದರಲ್ಲಿ ದಿನನಿತ್ಯ ಅಗತ್ಯ ವಸ್ತುಗಳಾದ ಬಟ್ಟೆ, ಬರೆಗಳು, ಹಾಸಿಗೆ, ಹೊದಿಕೆ, ಪಾತ್ರೆಗಳು, ಹಾಗೆ ಪೌಷ್ಟಿಕ ಆಹಾರಗಳು, ಈ ವಸ್ತುಗಳನ್ನು ಒಳಗೊಂಡ ಕಿಟ್ಗಳನ್ನು ರಾಜ್ಯಾದ್ಯಂತ ಮಾತೃಶ್ರೀ ಅಮ್ಮನವರು ನೀಡಿದರು. ಅದರ ನಂತರ ಯಾವ ಯಾವ ವ್ಯಕ್ತಿಗಳಿಗೆ ಅಥವಾ ಕುಟುಂಬಗಳಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳು ಇಲ್ಲ, ಅಂದರೆ ವಾಸಿಸಲಿಕ್ಕೆ ಒಂದು ಸಾಧಾರಣ ಯೋಗ್ಯವಾದ ಮನೆ, ಹಾಗೆಯೇ ಒಂದು ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ಇದರ ಬಗ್ಗೆನೂ ಒಂದು ಸಮಗ್ರ ಸರ್ವೆಯನ್ನು ಅದೇ ನಮೂನೆಯಲ್ಲಿ ಮಾಡಿರೋದ್ರಿಂದ ಎರಡನೇ ಹಂತದಲ್ಲಿ ಅವರಿಗೆ ಈ ಅವಶ್ಯಕತೆಗಳನ್ನ ಪೂರೈಸಬೇಕನ್ನುವ ಒಂದು ಕಾರ್ಯಕ್ರಮವನ್ನು ಅಮ್ಮನವರು ಹಮ್ಮಿಕೊಂಡರು. ಪೂಜ್ಯರು ಅದಕ್ಕೆ ಒಂದು ಬಹಳ ದೊಡ್ಡ ಮೊತ್ತದ ಒಂದು ಬಜೆಟನ್ನು ಪ್ರಥಮ ವರ್ಷದಲ್ಲೇ 5 ಕೋಟಿ ರೂಪಾಯಿಯನ್ನು ಪೂಜ್ಯರು ನೀಡಿದರು. ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಸುಮಾರು 1,000 ಇಂತಹ ವಾತ್ಸಲ್ಯ ಮನೆಗಳನ್ನು ನಿರ್ಮಿಸಬೇಕೆನ್ನುವುದನ್ನು ಗುರುತಿಸಿಕೊಂಡೆವು. ಮಾತೃಶ್ರೀ ಅಮ್ಮನವರ ಪರಿಕಲ್ಪನೆಯಂತೆ ಒಂದು ಚಿಕ್ಕದಾದ ಸುಂದರವಾದ, ಅಂದರೆ ಒಬ್ಬ ವ್ಯಕ್ತಿಗೆ ಯೋಗ್ಯವಾಗಿ ಬದುಕಲಿಕ್ಕೆ ಎಂತಹ ವ್ಯವಸ್ಥೆ ಬೇಕೋ ಅಂತಹ ಒಂದು ವಾತ್ಸಲ್ಯ ಮನೆಯನ್ನು ನಿರ್ಮಿಸಿಕೊಡ್ಲಿಕ್ಕೆ ಒಂದು ಯೋಗ್ಯವಾದ ಪ್ಲ್ಯಾನ್ ಮಾಡಲಾಯಿತು. ಆ ಪ್ಲ್ಯಾನ್ನ ಪ್ರಕಾರ ರಾಜ್ಯಾದ್ಯಂತ ಇವತ್ತು ಸುಮಾರು 350 ಮನೆಗಳು ನಿರ್ಮಾಣಗೊಂಡಿದೆ. 1,000 ಗುರಿಯನ್ನು ಯೋಜನೆ ಹೊಂದಿದೆ ಹಾಗೂ ರಾಜ್ಯಾದ್ಯಂತ ಆ ಒಂದು ಮನೆ ನಿರ್ಮಾಣದ ಕಾರ್ಯ ಬಹಳ ಪ್ರಗತಿಯಲ್ಲಿದೆ. ಇವತ್ತು ನಮ್ಮ ಧರ್ಮಸ್ಥಳ ಗ್ರಾಮದಲ್ಲಿ ಅಂತಹ ಒಂದು ವಾತ್ಸಲ್ಯ ಫಲಾನುಭವಿಗಳಾಗಿರ್ತಕ್ಕಂಥ ಶ್ರೀಮತಿ ವಸಂತಿ ಅವರಿದ್ದರು. ಅವರು ಯೋಜನೆಯಿಂದ ಅನೇಕ ವರ್ಷಗಳಿಂದ ಮಾಸಾಶನ ಪಡಿತಾ ಇದ್ರು. ಅವರ ಮನೆ ಕೂಡ ಬಹಳ ದುಸ್ಥಿತಿಯಲ್ಲಿತ್ತು. ನೀವು ಬಹುಶಃ ಹಿಂದಿನ ಫೋಟೋವನ್ನು ನೋಡಿದರೆ ಗಮನಿಸ್ಬೋದು. ಅವರನ್ನು ನೋಡ್ಕೊಳ್ಳಿಕ್ಕೆ ಅವರ ಕುಟುಂಬದವರಾಗಲಿ ಅವರ ಬಂಧುಗಳಾಗಲಿ ಯಾರೂ ಇರಲಿಲ್ಲ. ಆದರೆ ಮಾತೃಶ್ರೀ ಅಮ್ಮನವರ ವಾತ್ಸಲ್ಯ ಸದಾ ಅವ್ರ ಮೇಲಿತ್ತು. ವಸಂತಿಯವರು ಇವತ್ತೊಂದು ಉದಾಹರಣೆ ನಮಗಷ್ಟೇ. ಆದರೆ ಅಂತಹ 17,000 ಬಂಧುಗಳು ನಮ್ಮ ರಾಜ್ಯಾದ್ಯಂತ ಪೂಜ್ಯರ ಅಮ್ಮನವರ ಒಂದು ವಾತ್ಸಲ್ಯದ ಛಾಯೆಯಲ್ಲಿ ಬದುಕ್ತಾ ಇದ್ದಾರೆ.
ವೀಕ್ಷಕರೇ, Jnanavikasa ಕಾರ್ಯಕ್ರಮದಲ್ಲಿ ವಾತ್ಸಲ್ಯ ಮನೆ ಅನ್ನುವಂಥದ್ದು ಗೌರವದ ಸಂಕೇತ. ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತಾನೊಂದು ಗೌರವಯುತವಾದ ಜೀವನವನ್ನ ನಡೆಸೋದಕ್ಕೆ ಅರ್ಹ ಎನ್ನುವಂಥದ್ದು ಮಾತಿದೆ. ಈ ಹಿನ್ನೆಲೆಯಲ್ಲಿ ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರ ಕನಸಿನ ಕೂಸಾಗಿ ಧರ್ಮಸ್ಥಳದಲ್ಲಿಯೂ ಕೂಡ ವಾತ್ಸಲ್ಯ ಮನೆ ನಿರ್ಮಾಣ ಕಂಡಿದೆ. ಈ ಮನೆಯನ್ನ ಶ್ರೀಮತಿ ವಸಂತಿ ಅವರಿಗೆ ಈ ಸುದಿನದಲ್ಲಿ ಹಸ್ತಾಂತರಿಸಲಾಗಿದೆ. ಈ ಮನೆ ಅವರ ಎಲ್ಲ ಕನಸುಗಳ ಈಡೇರಿಕೆಗೆ ನೆರವಾಗಲಿ ಎಂಬ ಆಶಯದ ಜೊತೆಗೆ ಈ ದಿನದ ಸಂಚಿಕೆಯನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ. ನಮಸ್ಕಾರ.